ವಿಜಯಪುರ ಪೊಲೀಸರಿಂದ ಬ್ಯಾಂಕ್ ಸಿಬ್ಬಂದಿ ಸಭೆ ಇತ್ತೀಚೆಗೆ ಕರ್ನಾಟಕದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕೂಡ ಬೀದರ್ ಆಗಿರ್ಬೋದು ಗುಲ್ಬರ್ಗ ಆಗಿರ್ಬೋದು ಬೆಳಗಾವಿ ಆಗಿರ್ಬೋದು ವಿಜಯಪುರದಲ್ಲಿ ಎರಡು ಘಟನೆ ಆಗಿರ್ಬೋದು ಬಾಗಲಕೋಟದಲ್ಲಿ ಆಗಿರ್ಬೋದು ಅದೇ ರೀತಿ ದಾವಣಗೆರೆ ಮತ್ತೆ ರಾಣೆಬೆನ್ನೂರು ಆಮೇಲೆ ಏನು ಮಂಗಳೂರು ಹಲವಾರು ಕಡೆಗಳಲ್ಲಿ ನಿಮ್ಗೆ ಬ್ಯಾಂಕ್ ಕಳ್ಳತನ ಆಗಿರ್ಬೋದು ಬ್ಯಾಂಕ್ ದರೋಡೆ ಆಗಿರ್ಬೋದು ಬ್ಯಾಂಕ್ ರಾಬರಿ ಆಗಿರ್ಬೋದು ವಿಚಾರಗಳು ನಿಮ್ಮ ಗಮನಕ್ಕೆ ಬಂದಿದೆ ಕೇಸುಗಳಲ್ಲಿ ಇವತ್ತಿನವರೆಗೂ ಸಿಕ್ಕಿಲ್ಲ ಕೆಲವೊಂದು ಕೇಸುಗಳಲ್ಲಿ ಆರೋಪಿಗಳು ಸಿಕ್ಕಿದ್ದಾರೆ ಫಂಡಾಮೆಂಟಲ್ಲಿ ಯಾಕೆ ನಾವು ನಿಮ್ಮನ್ನ ಕರೆದಿದ್ದೀವಿ ಇವತ್ತು ಜಿಲ್ಲಾ ಮಟ್ಟದಲ್ಲಿ ನಾನು ಮತ್ತೆ ಜಿಲ್ಲಾಧಿಕಾರಿಗಳು ಸೇರಿ ಇದನ್ನ ಸಭೆಯನ್ನು ನಾವು ತಗೋತಾ ಇದ್ದೀವಿ ನಿಮ್ಗೊಂದು ಮೆಟೀರಿಯಲ್ ರೆಡಿ ಮಾಡಿ ಕೊಡ್ತಾ ಇದ್ದೀವಿ ಮಾಡುವಂತ ಕರ್ತವ್ಯವನ್ನ ನಾವು ಇವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ತಿಳಿಸಬೇಕಾಗಿದೆ ಯಾಕಂತಂದ್ರೆ ಬ್ಯಾಂಕು ಒಂದು ದೇಶದ ಆರ್ಥಿಕತೆಯ ಬರ್ತಿರೋ ವ್ಯವಸ್ಥೆಗೆ ಬಹಳ ಫೌಂಡೇಶನ್ ಅದು ಬರ್ತಾರೆ ಬುನಾದಿ ಒಂದು ಆರ್ಥಿಕ ಅರ್ಥವ್ಯವಸ್ಥೆಗೆ ಬ್ಯಾಂಕಿಂಗ್ ಸೆಕ್ಟರ್ ಬಹಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಆಗುತ್ತೆ ಜನರು ತಾವು ಕಷ್ಟಪಟ್ಟಂತಹ ಊಟನ್ನ ಒಡವೆಯನ್ನ ಒಂದು ಲೋನ್ ರೂಪದಲ್ಲಿ ನಿಮಗೆ ಫ್ಲೆಜ್ ಆಗಿರ್ತಾರೆ ಅಥವಾ ಮನೆಯಲ್ಲಿ ಸಾಮಾನು ಕಳ್ತನ ಆಗ್ತದೆ ಬ್ಯಾಂಕ್ ಲಾಕರ್ ಬ್ಯಾಂಕ್ ಯಾವ ರೀತಿಯಾದಂತಹ ಒಂದು ಸೆಕ್ಯೂರಿಟಿ ಮೆಜರ್ಸ್ ಗಳನ್ನ ತಗೊಂಡಿದ್ದಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ನೀವು ಎಷ್ಟರ ಮಟ್ಟಿಗೆ ಸೆಕ್ಯೂರಿಟಿ ಫೀಚರ್ಸ್ ಗಳನ್ನ ಇಂಪ್ಲಿಮೆಂಟ್ ಮಾಡಿದೀರ ಆರ್ ಬಿ ಐ ಗೈಡ್ಲೈನ್ಸ್ ಏನ್ ಹೇಳುತ್ತೆ ಅವಾಗ ಪೊಲೀಸ್ ಇಲಾಖೆ ಏನ್ ಹೇಳುತ್ತೆ ಸೊ ವಿಸ್ತೃತ ರೂಪದಲ್ಲಿ ನಿಮಗೆ ಒಂದು ಐದಾರು ಪೇಜ್ ಗಳನ್ನ ನೋಟ್ ಮಾಡಿಕೊಟ್ಟಿದ್ದೀವಿ ನಾವು ಫಿಸಿಕಲ್ ಸೆಕ್ಯೂರಿಟಿ ಆಗಿರ್ಬೋದು ಸೈಬರ್ ಸೆಕ್ಯೂರಿಟಿ ಆಗಿರ್ಬೋದು ಮತ್ತೆ ಚೆಕ್ ಲಿಸ್ಟ್ ಆಗಿರ್ಬೋದು ಸೊ ಎಲ್ಲವನ್ನ ಕೂಡ ಸ್ಪೂನ್ ಫೀಡಿಂಗ್ ಮಾಡ್ತಾ ಇದೀನಿ ನಾನು ಇವತ್ತು ಹೇಗಾಗುತ್ತೆ ಬ್ಯಾಂಕ್ ಭದ್ರತಾ ಲೋಪ ಬ್ರ್ಯಾಂಡ್ ಅನ್ನ ನೀವು ತಗೋಬೇಕು ಅಂತಂದ್ರೆ ಸುಮಾರು ಹತ್ತು ವರ್ಷ ಇಪ್ಪತ್ತು ವರ್ಷಗಳಲ್ಲಿ ಕೆಲಸ ಮಾಡಿ ಬ್ರ್ಯಾಂಡ್ ತಗೊಂಡಿರ್ತಾರೆ ಬಟ್ ಇಂತ ಒಂದು ಘಟನೆ ಏನಾಗುತ್ತೆ ನಿಮ್ಮ ಬ್ರ್ಯಾಂಡ್ ಅನ್ನ ಇಮೇಜ್ ಅನ್ನ ಕಳೆದ್ ಸೊ ನೀವು ಸೇಫ್ಟಿ ಭದ್ರತೆ ಅನ್ನೋದು ಎಷ್ಟು ನಿರ್ಲಕ್ಷ್ಯತೆ ಇದೆ ಅನ್ನೋದನ್ನ ಕೇವಲ ಬ್ಯಾಂಕಿಂಗ್ ಸೆಕ್ಟರ್ ಒಂದೇ ನೋಡಲ್ಲ ನಾವು ಹಲವಾರು ಕ್ಷೇತ್ರಗಳಲ್ಲಿ ನೋಡ್ತೀನಿ ಎಕ್ಸ್ಪೆಂಡಿಚರ್ ಅಂತ ತಿಳ್ಕೊಂಡಿದ್ದೀವಿ ಸುರಕ್ಷತೆ ನೀವು ಓದಿದ್ನೆಲ್ಲ ಮಾಡಬಹುದು ನೀವು ಆರ್ಥಿಕ ಪ್ರಗತಿ ಆಗಬಹುದು ನೀವು ಬೆಳಿಬಹುದು ಮಾಡಬಹುದು ಬಟ್ ನಿಮ್ ಇದ್ರೆ ಅಲ್ವಾ ಅದು ಕಂಟಿನ್ಯೂ ಆಗೋದಕ್ಕೆ ಸೊ ನಿಮ್ಮ ಎಕ್ಸಿಸ್ಟನ್ಸ್ ಎದ್ರ ಮೇಲೆ ಇದೆ ಜನರ ನಂಬಿಕೆ ಮತ್ತು ವಿಶ್ವಾಸದ ಮೇಲಿದೆ ಸೊ ಎಕ್ಸಿಡೆಂಟ್ ಈಸ್ ಅಟ್ ಸಮಿಂಗ್ ಇಸ್ ರಾಂಗ್ ವಿತ್ ಮೆನ್ ಮೆಟೀರಿಯಲ್ ಅಂಡ್ ಯುವರ್ ಪ್ರೊಸೀಜರ್ಸ್ ಬೇರೆ ಪೆಂಟ್ ಬಿದ್ದ ಮೇಲೆ ನಾನು ಕಲಿತೀನಿ ಅನ್ನೋದಿದ್ರೆ ಪ್ರತಿಯೊಬ್ರು ಪೆಟ್ ತಿನ್ಬೇಕಾಗತ್ತೆ ಇವಾಗ ಕೆನರಾ ಬ್ಯಾಂಕ್ ಆಯ್ತು ಎಸ್ ಬಿ ಐ ಬ್ಯಾಂಕ್ ಆಯ್ತು ಅವ್ರದಾಗಿದೆ ನಮ್ದೇನಾಗಿಲ್ಲ ಯಾವಾಗ ನಿಮ್ದು ಪಾಳೆ ಬರುತ್ತೆ ಅನ್ನೋದನ್ನ ಕಾಯ್ಕೊಂಡು ಕೂಡಕ್ಕೆ ಹೋಗ್ಬೇಡಿ ಬೇರೆಯವ್ರಿಗೆ ಪೆಂಟ್ ಬಿದ್ದಿದ್ದ ನೋಡಿ ಇದನ್ನ ಸರಿಪಡಿಸ್ಕೊಡಿ ಹಾಗಾಗಿ ಆ ದಿನದಲ್ಲಿ ಇವತ್ತು ನಿಮಗೆ ಆ ಮೀಟಿಂಗ್ ಅನ್ನು ಕರೆದೆವಿ ಭದ್ರತಾ ರೂಪಗಳನ್ನು ವಿವರಿಸಿದ್ದಾರೆ ಎಸ್ಪಿ ಲಕ್ಷ್ಮಣ್ ನಿಂಬರ್ಗಿ ಚರಾಂಕರೆ ಏ ಟಿಎಂ ಅಂತ ಬಟ್ ರೆಸ್ಟ್ ಆಫ್ ಪ್ಲೇಸಸ್ ಕೂಡ ಯಾವ ರೀತಿ ಅನ್ನೋದು ಕೂಡ ಇದೆ ಪಾಯಿಂಟ್ ಸಿ ಅಂಡ್ ಟೆಂಪರ್ ಪ್ರೂಫಿಂಗ್ ಟೆಂಪರ್ ಪ್ರೂಫಿಂಗ್ ಅಂತ ಸೈಬರ್ ಫ್ರಾಡ್ಸ್ಗಳನ್ನು ಕೂಡ ನಿಮ್ಮ ಎ ಗಳಲ್ಲಿ ಇಟ್ಟು ನಡೀತಾ ಇರುತ್ತೆ ಬಟ್ ಫ್ರಾಡ್ಸ್ ಯಾಕೆ ಇಡ್ತಾ ಇಲ್ಲ ಅನ್ನೋದು ನೀವು ಉತ್ತರ ಕೊಡ್ಬೇಕಾಗುತ್ತೆ ಸೊ ಇದನ್ನ ನಾನ್ ಹೇಳ್ತಾ ಇಲ್ಲ ಇವರ್ ಸರ್ಕ್ಯುಲರ್ ಡೇಟೆಡ್ ಎಲ್ಲ ಇದೆ ಅಲ್ಲಿ ಆರ್ ಬಿ ಐ ಇದು ದ ಸರ್ಕ್ಯುಲರ್ ಸೆಕ್ಯೂರಿಟಿ ಮೇಜರ್ಸ್ ಫಾರ್ ಎ ಟಿ ಎಂ ಆರ್ ಬಿ ಐ ಟೂ ತೌಸಂಡ್ ಏಟೀನ್ ಅಂಡ್ ನೈನ್ಟೀನ್ ಅಲ್ಲಿ ನಾನು ರೆಫರೆನ್ಸ್ ಡೇಟ್ಸ್ ಅದೇ ಕೊಡ್ತಾ ಇದ್ದೀನಿ ನೀವು ಅಂತ ಕೆಲಸ ಕರ್ತವ್ಯ ನಾನ್ ಹೇಳ್ತಾ ಇಲ್ಲ ನಿಮ್ಮ ಆರ್ ಬಿ ಐ ಹೇಳ್ತಾ ಇದೆ ಅಂತ ಹೇಳಿ ಅದೇ ರೀತಿ ಕ್ಯಾಶ್ ಇನ್ ಟ್ರಾನ್ಸಿಟ್ ಕ್ಯಾಶ್ ಮ್ಯಾನೇಜ್ಮೆಂಟ್ ವೆಹಿಕಲ್ಸ್ ಸೊ ಇದರದಲ್ಲಿ ಏನಾಯ್ತು ಏನಾಯ್ತು ಕ್ಯಾಶ್ ಟ್ರಾನ್ಸಿಟ್ ಅಲ್ಲಿ ಆಗಬೇಕಾರನೆ ಆಗಿರೋಲ್ಲ ಸೊ ಕ್ಯಾಶ್ ಟ್ರಾನ್ಸಿಟ್ ಆಗೋ ತರನೇ ಬಂದು ನಿಮ್ಮ ಆರ್ಮ್ ಕಾರ್ಡು ಇತ್ತು ಸೊ ಅದಕ್ಕೂ ಕೂಡ ಗೈಡ್ಲೈನ್ಸ್ ಇದೆ ನಿಮಗೆ ಏನಿದೆ ಕ್ಯಾಶ್ ಪಾಯಿಂಟ್ಸ್ ಅಂಡ್ ವೆಹಿಕಲ್ಸ್ ಯೂಸ್ ಬೈ ದರ್ ಬ್ಯಾಂಕ್ ಆಫರ್ ಬ್ಯಾಂಕ್ ಕ್ಯಾಶ್ ಮ್ಯಾನೇಜ್ಮೆಂಟ್ ಸರ್ವಿಸ್ ಪ್ರೊವೈಡರ್ಸ್ ಮತ್ತು ಸ್ಪೆಸಿಸ್ ಮಿ ಫ್ಯಾಬ್ರಿಕೇಟೆಡ್ ಸೆಕ್ಯೂರ್ ಸೆಕ್ಯೂರ್ಡ್ ಕಂಪಾರ್ಟ್ಮೆಂಟ್ಸ್ ಅಂತ ಹೇಳಿ ನಿಮ್ಮ ಸರ್ವಿಸ್ ಪ್ರೊವೈಡರ್ಸ್ಗಳು ದೇ ಆರ್ ವೆರಿ ಇಂಪಾರ್ಟೆಂಟ್ ಸರ್ವಿಸ್ ಕೂಡ ಅಡಿಟ್ ಆಗ್ತಾ ಇರಬೇಕು ಪೊಲೀಸ್ ವೆರಿಫಿಕೇಶನ್ ಆಗ್ತಾ ಇರಬೇಕು ಎಲ್ಲ ಆಗ್ತಾ ಇರಬೇಕು ವೆಹಿಕಲ್ ಡಿಸೈನ್ ಮಾಡಿದ್ದಾರೆ ಆ ಸ್ಟ್ರಕ್ಚರ್ ಏನಿದೆ ಅದಕ್ಕೂ ಒಂದು ಕೂಡ ಸ್ಟ್ಯಾಂಡರ್ಡ್ ಇದೆ ಪ್ರಕಾರ ಆಗಬೇಕು ಟಿ ವಿ ಒಳಗಡೆ ಹೊರಗಡೆ ಇರಬೇಕು ಅನ್ನೋದಿದೆ ಟೈಯರ್ಸ್ ಕೂಡ ಎಂತ ಯೂಸ್ ಅನ್ನೋದಿದೆ ಯಾರು ಬೇಕು ಅಂತ ಹೋಗೋತ್ತಾರೆ ಅದನ್ನ ಪಂಚರ್ ಮಾಡಿ ಗಾಡಿನ ನಿಲ್ಲಿಸ್ಬಿಟ್ಟು ಮಾಡುವಂತ ಸಾಧ್ಯತೆ ಇರುತ್ತೆ ಅದಕ್ಕೆ ಟ್ಯೂಬ್ಲೆಸ್ ಟೈಯರ್ಸ್ ಯುವ ಸೇಫ್ಟಿ ಮೆಜರ್ಸ್ ಎಲ್ಲಿವರೆಗೂ ತಗೊಂಡು ಹೋಗಿದಾರೆ ಅನ್ನೋದನ್ನ ಹೌದಾ ಒಂದು ವೆಹಿಕಲ್ ಮೂವ್ ಮಾಡ್ಬೇಕು ಅದರಲ್ಲಿ ಕ್ಯಾಶ್ ಅಂತ ಗೋಲ್ಡ್ ಟ್ಯೂಬ್ಲೆಸ್ ಇರಬೇಕು ಅನ್ನೋವರೆಗೂ ಡೈರೆಕ್ಷನ್ಸ್ ಇದೆ ಬಟ್ ಮನಿ ಆಫ್ ಯುವರ್ ನೆಕ್ಸ್ಟ್ ಆರ್ಮ್ಡ್ ಆರ್ಮಡ್ ಕಾರ್ಸ್ ವೆಪನ್ಸ್ ಇನ್ ವ್ಯಾಲಿಡ್ ಲೈಸನ್ಸ್ ಕಂಡೀಷನ್ ಸೊ ಎಷ್ಟು ಜನ ಇದೆ ಅವರ ಮೇಜರ್ ಪ್ರಾಬ್ಲಮ್ ಬ್ಯಾಂಕಿಂಗ್ ಸೆಕ್ಯೂರಿಟಿ ಏನಿದೆ ಅಂತಂದ್ರೆ ಆರ್ಮ್ಡ್ ಕಾರ್ಡ್ಸ್ ವೆಪನ್ಸ್ ಇನ್ ವ್ಯಾಲಿಡ್ ಲೈಸೆನ್ಸ್ ಕಂಡೀಷನ್ಸ್ ನೂರು ಕೋಟಿ ಗಟ್ಟಲೆ ವ್ಯವಹಾರ ಮಾಡ್ತಿರ್ಬೇಕಾದ್ರೆ ಇಪ್ಪತ್ತು ಸಾವಿರ ಇಟ್ಕೊಂಡು ಒಬ್ಬ ಆರ್ಮ್ಡ್ ಸೆಕ್ಯೂರಿಟಿ ಇಟ್ಟೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ಬೇಕಾದ್ರೆ ನಾವ್ ಯಾರನ್ನು ಪ್ರಶ್ನೆ ಮಾಡ್ಬೇಕು ಉದಾಹರಣೆಗೆ ಮನ್ಗುಳಿ ನಾನು ತಗೊಳ್ತೇನೆ ಹೌದಾ ಲಾಕರ್ಸ್ ಬಗ್ಗೆ ಬಿಕಾಸ್ ದಟ್ ಎಂಟೈರ್ ಇನ್ಸಿಡೆಂಟ್ ಮೂಲ ಕಾರಣ ಲಾಕರ್ಸ್ ಗಳಿಗೆ ಸಂಬಂಧಪಟ್ಟಂತ ಎಸ್ ಓ ಪಿ ನೀವು ಪಾಲನೆ ಮಾಡದೇ ಇರೋದು क्या रो की नौकरश्रोनी तो बिल्कुल डेवलप की वन एंड की टू जेसे परसन के एंड परसन बी नार्थ निर्भर कर ला मैनेजर रिलेबल नेक्स्ट योर सीनियर मोस्ट ऑफिसर रिलेबल हो लो मैनेजर रिलायंस तोड़े की वन विल कम्पलीवर लेवल टू तो की टू विल बोल लो लेवल थ्री और बस सिपाही वो कोड़ा नहीं हो ಒಳಗಡೆ ಎಂಟ್ರಿ ಅವನ ಕೀ ಮ್ಯಾನೇಜ್ಮೆಂಟ್ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಇರುವಂತ ಸಿಪಾಯಿ ನೀವು ಆಪರೇಟ್ ಮಾಡೋದ್ ಬಿಟ್ರಿ ಏನಾಗುತ್ತೆ ಹೋಗ್ಲಿ ನೀವು ಕೀ ಲಾಕರ್ ಓಪನ್ ಮಾಡ್ಬೇಕಾದ್ರೆ ಇಬ್ರು ಇರಬೇಕು ಕ್ಲೋಸ್ ಮಾಡ್ಬೇಕಾದ್ರೆ ಇಬ್ರು ಇರಬೇಕು ಲಾಕರ್ ಅಲ್ಲಿ ಎಷ್ಟು ಜನ ಹೋದ್ರು ಎಷ್ಟು ಜನ ಬಂದ್ರು ಎಲ್ಲ ಕೂಡ ನಿಮ್ಮಲ್ಲಿ ಅಪ್ಡೇಟ್ ಇರಬೇಕು ಇಫ್ ದೇರ್ ಇಸ್ ನೋ ಅಕೌಂಟಬಿಲಿಟಿ ಇವತ್ತು ಲಾಕರ್ ರೂಮ್ಸ್ ಅಲ್ಲಿ ಯಾರ್ಯಾರು ಹೋದ್ರು ಯಾರ್ಯಾರು ಬಂದ್ರು ಯಾರ್ಯಾರು ಹೋಗಕ್ ಅವಕಾಶ ಇರುತ್ತೆ ಮ್ಯಾನೇಜರ್ ಒನ್ ಅಂಡ್ ಲೆವೆಲ್ ಟು ಆಮೇಲೆ ನಿಮ್ಮ ಗೋಲ್ಡ್ ಡಿಪಾಸಿಟ್ ಮಾಡೋರು ಕ್ಯಾಶ್ ಡಿಪಾಸಿಟ್ ಮಾಡೋರು ಇವ್ರು ಬಿಟ್ರೆ ಬೇರೆ ಯಾರಿಗೂ ಅವಕಾಶನೇ ಇರಲ್ಲ ಒಂದ್ ರೀತಿ ಅದನ್ನ ಮಾರ್ಕೆಟ್ ರೀತಿ ಬ್ಯಾಂಕ್ ಅಲ್ಲಿ ಇದ್ದಂತ ಎಲ್ಲಾ ಸಿಬ್ಬಂದಿಗಳನ್ನ ಎಕ್ಸಸ್ ಕೊಟ್ಟರೆ ಒಳಗಡೆ ಇರುವಂತ ಇನ್ಫಾರ್ಮೇಶನ್ ಲೀಕ್ ಆಗಲ್ವಾ ಸೊ ದಿಸ್ ಇಸ್ ಮೋಸ್ಟ್ ನೆಗ್ಲೆಕ್ಟೆಡ್ ವೈಲೇಷನ್ ಪಾಯಿಂಟ್ ನಂಬರ್ ಒನ್ ಅನುಗುಣಿಯಲ್ಲಿ ನೂರು ಕೋಟಿ ಇರುವಂತದ್ದು ಏನ್ರಿ ಇದೆ ನೂರು ಕೋಟಿ ವ್ಯಾಲ್ಯೂ ಇರುವಂತದ್ದು ಮನುಗುಳಿಯಲ್ಲಿ ಏನಿದೆ ಅರವತ್ತು ಎಪ್ಪತ್ತು ಕೋಟಿ ಇರುವಂತ ಚಳಚಳದಲ್ಲಿ ಏನಿದೆ

ನೆಗ್ಲಿಜೆನ್ಸ್ ಗಳಲ್ಲಿ ಯಾವ ರೀತಿ ನಾವು ಬ್ಯಾಂಕಿಂಗ್ ಅಫಿಷಿಯಲ್ಸ್ ಗಳನ್ನ ಬಿ ಎನ್ ಎಸ್ ಅಡಿಯಲ್ಲಿ ಐ ಪಿ ಸಿ ಅಡಿಯಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ಳಬಹುದು ಸ್ಟಡಿಂಗ್ ಇಟ್ ಯು ಆರ್ ಆಲ್ಸೋ ಈಕ್ವಲಿ ರೆಸ್ಪಾನ್ಸಿಬಲ್ ಫಾರ್ ದ ಸೇಫ್ಟಿ ಆಫ್ ದ ಪಬ್ಲಿಕ್ ಮನಿ ಹ್ಯೂಮನ್ ನೆಗ್ಲಿಜೆನ್ಸ್ ಅಲ್ಲ ಇವೆಲ್ಲ ಇರುವಂತ ಸೆಕ್ಯೂರಿಟಿ ಗಾರ್ಡ್ ಅಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡಿದ್ರೆ ಅವ್ರನ್ನ ಒಳಗಡೆ ಕೂತ್ರೆ ಆಯ್ತು ಟೈಮ್ ಲಿಮಿಟೇಷನ್ ಸೆಷನ್ ಇರುತ್ತಪ್ಪ ಎಷ್ಟು ಗಂಟೆಗೆ ನಿಮ್ದು ಬ್ಯಾಂಕಿಂಗ್ ಸರ್ವಿಸ್ ಪ್ರೊವಿಜನ್ಸ್ ಕ್ಲೋಸ್ ಆಗಬೇಕು ನಿಮ್ಮ ಗೈಡ್ಲೈನ್ಸ್ ಪ್ರಕಾರ ಎಷ್ಟು ಗಂಟೆಗೆ ಫೋರ್ ತರ್ಟಿ ಫೋರ್ ತರ್ಟಿಗೆ ನಿಮ್ದು ಕ್ಲೋಸ್ ಆಗಬೇಕು ಆಯ್ತು ಕ್ಯೂ ದಲ್ಲಿ ಜನ ಮತ್ತೆ ಬಂದು ಕೂತಿದ್ದಾರೆ ಕ್ಯೂ ಕ್ಲಿಯರ್ ಮಾಡೋದಕ್ಕೆ ಎಷ್ಟೊತ್ತು ಬೇಕಾಗುತ್ತೆ ಎಷ್ಟು ಎಷ್ಟೊತ್ತು ಬೇಕಾಗುತ್ತೆ

ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದಿರುವಂತ ಲಾಕರ್ಸ್ ನೀವು ಇವತ್ತಿನ ಯೂಸ್ ಮಾಡ್ತೀನಿ ಏಳು ವರ್ಷ ಕೊಡ್ತಾರೆ ಯಾವ್ದೇ ಒಂದು ಮೊಬೈಲ್ ತಗೊಂಡಾಗ ನಿಮಗೆ ಸಾಫ್ಟ್ವೇರ್ ಅಪ್ಡೇಟ್ ಆಗಿರ್ಲಿ ಅಥವಾ ಅದಕ್ಕೆ ವ್ಯಾಲಿಡಿಟಿ ಆಗಿರ್ಲಿ ಪ್ರತಿಯೊಂದಕ್ಕೂ ಕೂಡ ಏನು ಎಕ್ಸ್ಪೈರಿ ಅನ್ನೋದಿದೆ ಟ್ಯಾಬ್ಲೆಟ್ಗೂ ಕೂಡ ಟೈಮ್ ಎಕ್ಸ್ಪೈರಿ ಅನ್ನೋದಿದೆ ಮನುಷ್ಯನ್ಗೂ ಕೂಡ ಎಕ್ಸ್ಪೈರಿ ಅನ್ನೋದಿದೆ ಗತಕಾಲದಲ್ಲಿ ಕೂಡ ಇವತ್ತಿಗೂ ನಾನು ಬಳಕೆ ಮಾಡ್ತೀನಿ ಅಂತಂದ್ರೆ ಅದಕ್ಕೆ ಎಕ್ಸ್ಪೈರಿ ಡೇಟ್ ಇಲ್ವಾ ಆಯ್ತು ಎಷ್ಟು ಜನ ನಿಮ್ದು ಬಯೋಮೆಟ್ರಿಕ್ ಅಥವಾ ನಿಮ್ಮ ಏನು ಫಿಂಗರ್ ಪ್ರಿಂಟ್ ಆಗಿರಬಹುದು ಬಯೋಮೆಟ್ರಿಕ್ ಆಗಿರ್ಬೋದು ಅಥವಾ ಫೇಸ್ ಐಡಿ ಪ್ರಕಾರ ನಿಮ್ದು ಲಾಕರ್ ಸಿಸ್ಟಮ್ ಓಪನ್ ಮಾಡೋ ಫೆಸಿಲಿಟೀಸ್ ಗಳನ್ನ ಇಟ್ಕೊಂಡಿದ್ದಾರೆ ಹೇಳಿ ನಿಮ್ ಮೊಬೈಲ್ ಇದೆ ನಿಮ್ ಮೊಬೈಲ್ ಐವತ್ ಸಾವಿರ ಇಪ್ಪತ್ತು ಸಾವಿರ ಹೇಳ್ಕೊಂಡು ಒಂದು ಲಕ್ಷ ರೂಪಾಯಿ ಇರುವಂತ ಮೊಬೈಲ್ ಫೇಸ್ ಐಡಿ ಅನ್ನೋದಿದೆ ಸಾರ್ವಜನಿಕರು ನೂರಾರು ಕೋಟಿ ಇಟ್ಕೊಳ್ಳುವಂತ ಬ್ಯಾಂಕ್ ಅಲ್ಲಿ ನಿಮ್ಗೆ ಡಿಜಿಟಲ್ ಸೇಫ್ಟಿ ಸೆಕ್ಯೂರಿಟಿ ಮೆಜರ್ಸ್ ಗಳನ್ನೇ ಇಲ್ಲ ಇನ್ನು ಕೂಡ ನಾವು ಇದೀವಿ ಆಯ್ತು ಯಾರು ಮೊಬೈಲ್ದಲ್ಲೇ ಕೂತ್ಕೊಂಡು ಮನೆಯಲ್ಲಿ ಸಿ ಸಿ ಟಿವಿ ಇಟ್ಟುಕೊಂಡು ಯಾರೇ ಬಂದ್ರು ಸೌಂಡ್ ಮಾಡೋದಕ್ಕೆ ವ್ಯವಸ್ಥೆ ಸಿಂಪಲ್ ಸಾಮಾನ್ಯ ಮನುಷ್ಯ ಪರಿಸ್ಥಿತಿಗೆ ಮುಟ್ಟಿದ್ದಾನೆ ಯಾಕೆ ಬ್ಯಾಂಕಿಂಗ್ ಸೆಕ್ಟರ್ಸ್ಗಳು ಇದನ್ನ ಮಾಡ್ತಾ ಇಲ್ಲ ನಿಮ್ಮ ನೈಟ್ ಟೈಮ್ ಅಲ್ಲಿ ಯಾರೇ ಕೂಡ ಗಳು ನಿಮ್ಮ ವಸ್ತುಗಳನ್ನ ಒಳಗಡೆ ಟಚ್ ಮಾಡಿದಾಗ ಫೈಟ್ ಎ ಸೌಂಡ್ ಇನ್ ಯುವರ್ ಮೊಬೈಲ್ ನಾನು ಹೇಳ್ತಾ ಇರೋದು ಸಾಕಷ್ಟು ಆಪ್ಷನ್ಸ್ಗಳಿದೆ ಆದ್ರೆ ಇಂಪ್ಲಿಮೆಂಟೇಶನ್ ನಾವು ಮಾಡಕ್ ಹೋಗ್ತಾ ಇಲ್ಲ ಪರ್ಸನಲ್ ಸೆಕ್ಯೂರಿಟಿ ಬಂದಾಗ ನನ್ನ ಮನೆ ಸೆಕ್ಯೂರಿಟಿ ಬಂದಾಗ ನಾನು ಪ್ರತಿಯೊಂದನ್ನು ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇದ್ದೀನಿ ಆದ್ರೆ ಸಾರ್ವಜನಿಕರ ಹಿತದೃಷ್ಟಿ ಸಾರ್ವಜನಿಕರ ದುಡ್ಡು ಅಂತ ಬಂದಾಗ ನಾನು ಅದಕ್ಕೆ ರೆಡಿ ಇಲ್ಲ ಸೊ ನಾಲ್ಕೂವರೆಗೆ ಕ್ಲೋಸ್ ಆಗಬೇಕಾಗಿರೋದು ಐದು ಗಂಟೆ ಆಯ್ತಾ ಪ್ರತಿಯೊಂದರ ಐದು ಗಂಟೆ ಕ್ಲೋಸ್ ಆರೂವರೆವರೆಗೂ ಇಟ್ಕೊಂಡು ಕೂತ್ರೆ ಒಬ್ಬ ವ್ಯಕ್ತಿ ಎರಡು ಗಂಟೆ ಬ್ಯಾಂಕ್ ಒಳಗಡೆ ಬಂದು ಹಾಗೆ ಕೂಡ್ತಾನೆ ನಾಲ್ಕೂವರೆ ಬಂದವರು ಆರುವರೆ ತನಕ ನಾವು ಯಾರು ಏನು ಎಂತ ಅಂತ ಮಾತಾಡ್ಸೋರು ಯಾರಿಲ್ಲ ಅಂತಂತಂದ್ರೆ ಕೋವಿಡ್ ಮುಗಿದ ಎಷ್ಟು ಆಯಿತು ಕೋವಿಡ್ ಮುಗಿದ ಎಷ್ಟು ಆಯಿತು ಆಯ್ತು ಎಷ್ಟು ಇವತ್ತು ಮಾಸ್ಕ್ ಹಾಕೊಂಡು ಒಳಗಡೆ ಬರ್ತಾರೆ ಹೆಲ್ಮೆಟ್ ಹಾಕೊಂಡು ಬರ್ತಾರೆ ನೀನ್ ಮಾಸ್ಕ್ ಯಾಕೆ ಹಾಕೊಂಡೆ ಹೆಲ್ಮೆಟ್ ಯಾಕೆ ಹಾಕೊಂಡೆ ಮಾಸ್ಕ್ ತೆಗೆ ಹೆಲ್ಮೆಟ್ ತೆಗೆ ಅಂತಂತ ನಿಮ್ ಸೆಕ್ಯೂರಿಟಿ ಗಾರ್ಡ್ ಆಗಲಿ ನೀವಾಗಿ ಕೇಳುವುದಿಲ್ಲ ಸೆಂಟ್ರಿ ಡ್ಯೂಟೀಸ್ ಗಳಿಗೆ ಏನೇನಿದೆ ಏನಪ್ಪಾ ನಿಮ್ಗೆ ಸೆಕ್ಯೂರಿಟಿ ಮಾಡ್ಬೇಕಾಗಿರುವಂತ ಕೆಲಸ ಹೊರಗಡೆ ನಿಂತು ಯಾರು ಬಂದ್ರು ಯಾರಿಲ್ಲ ಈ ರೂಮ್ ಅಲ್ಲಿ ಒಬ್ಬ ವ್ಯಕ್ತಿ ನಾನು ಸೆಕ್ಯೂರಿಟಿ ನಿಲ್ಸಿದ್ರೆ ಫಂಡಾಮೆಂಟಲ್ ಏನ್ ಕೆಲಸ ಇರುತ್ತೆ ಯಾರು ಬರ್ತಾ ಇದಾರೆ ಅವರ ಮುಖ ನೋಡ್ತಾನೆ ಇಲ್ಲವನು ನೋಡ್ದು ನೋಡ್ಬೇಕು ಹೆಲ್ಮೆಟ್ ನೋಡ್ಬೇಕು ಇವೆಲ್ಲ ಬೇಸಿಕ್ ನಾವ್ ನೀವು ಬ್ಯಾಂಕ್ ಮ್ಯಾನೇಜರ್ಸ್ ಗಳು ನಿಮ್ಮ ಸಿಬ್ಬಂದಿ ನೀವ್ ಹೇಳ್ಕೊಡ್ಬೇಕು ಆಗ್ತಾ ಆಗ್ತಾ ನಮ್ಮ ಇವೇ ಇರೋದು ನಿಮ್ಮ ಸಿಂಪಲ್ ಗೊತ್ತಿರುವಂತ ಕೆಲಸ ಕಾರ್ಯಗಳು ಈ ಘಟನೆಗಳು ಪ್ರಿಸರ್ವೇಶನ್ ಆಫ್ ಸಿ ಸಿ ಟಿವಿ ಫುಟೇಜ್ ದ ಬಿಗ್ಗೆಸ್ಟ್ ಒಂದು ಸಿ ಟಿವಿ ಫುಟೇಜ್ ಮೂರ್ ತಿಂಗಳ ಕಡೆ ಡಿಸ್ಕನೆಕ್ಟ್ ಮಾಡಿದ್ರು ಕೂಡ ಯಾರಿಗೂ ಅಂತಂದ್ರೆ ಫುಟೇಜು ಪ್ರತಿದಿನ ಮ್ಯಾನೇಜರ್ ಆದ್ರೂ ಟ್ವೆಂಟಿ ಹಿಂದ್ಗಡೆ ಏನಾಯ್ತು ಅದನ್ನ ಚೆಕ್ ಮಾಡಬೇಕಾಗಿರೋದು ಅವ್ರ ಜವಾಬ್ದಾರಿ ತಮ್ಮ ಮೊಬೈಲ್ ಫೋಟೋಸು ಡೇಟಾಸ್ ಸೇಫ್ ಆಗಿರಿ ಮತ್ತೆ ಪಬ್ಲಿಕ್ ಸೇಫ್ಟಿಗೆ ನಿಮ್ಮ ಟಿವಿ ಫೋಟೇಜ್ ಅಲ್ಲಿ ಇಟ್ಕೊಳಕ್ ಆಗಲ್ಲ ಅಂದ್ರೆ ಅದೇ ವ್ಯತ್ಯಾಸ ಇರೋದು ನನ್ನ ಸೇಫ್ಟಿ ಬಂದ್ರೆ ಐ ವಿಲ್ ಟೇಕ್ ಬಂದ್ರೆ ಐ ವಿಲ್ ಟೇಕ್ ಸಾರ್ವಜನಿಕರ ಸೇಫ್ಟಿ ಬಂದ್ರೆ ಇಟ್ ಇಸ್ ನಾಟ್ ಮೈ ಜಾಬ್ ಇಟ್ ಇಸ್ ಪೊಲೀಸ್ ಜಾಬ್ ನನ್ ವಿಚಿತ್ರ ಹೇಳ್ತೇನೆ ಆಗಿದೆ ನಮಗ್ ಚಿಂತೆ ನಮಗಿದೆ ವರ್ಕಿಂಗ್ ಇನ್ ಘಟನೆ ಘಟನೆ ಆದ ಮೇಲೆ ಅವರ್ ರೆಸ್ಪಾನ್ಸಿಬಿಲಿಟಿ ಹೌದಾ ದಿಸ್ ಅನ್ಫಾರ್ಚುನೇಟ್ಲಿ ಆಫ್ಟರ್ ಟ್ವೆಂಟಿ ಟ್ವೆಂಟಿ ಫೋರ್ ಫೋರ್ ಅವರ್ಸ್ ಅವರ್ಸ್ ಸೆಕೆಂಡ್ ಟೈಮ್ ಮಾಡಿದ್ದೆ ನಾನು ಕಡೆ ಇದೆ ಸಿಚುವೇಶನ್ ಎಷ್ಟು ವರ್ಸ್ಟ್ ಇದೆ ಅಂತಂದ್ರೆ

ಅದರ ಬಗ್ಗೆ ಪಶ್ಚಾತ್ತಾಪನು ಇಲ್ಲ ಇಟ್ ಇಸ್ ಅಡ್ ಸ್ಟೇಟ್ ಆಫ್ ಅಫೇರ್ಸ್ ನಾವು ಎಲ್ಲಾ ಕಡೆ ರಿಹರ್ಸಲ್ ಮಾಡ್ತೀವಿ ಏನು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ರಿಹರ್ಸಲ್ ಮಾಡ್ತೀವಿ ಸೇಫ್ಟಿ ಪ್ರೋಟೋಕಾಲ್ಸ್ ಗೆ ರಿಹರ್ಸಲ್ ಮಾಡ್ತೀವಿ ಯಾಕೆ ನೀವು ಬ್ಯಾಂಕಿಂಗ್ ಸೆಕ್ಟರ್ಸ್ ನವರು ಈ ರಿಹರ್ಸಲ್ ಪ್ರಾಕ್ಟಿಸ್ ನ ಅಟ್ಲೀಸ್ಟ್ ಒನ್ಸ್ ಇನ್ ಸಿಕ್ಸ್ ಮಂತ್ ಯಾಕ್ ಮಾಡ್ಕೋಬಾರ್ದು ನಿಮ್ಗೆಲ್ಲ ಇದೆ ಈ ಅನ್ಫಾರ್ಚುನೇಟ್ಲಿ ಎಸ್ಪೈ ಆಯ್ತಲ್ಲ ಎಲ್ಲಾ ಸಿಬ್ಬಂದಿಗಳು ಏನು ಒಂದೇ ಕಡೆ ಕೂಡ್ತಿದ್ರಲ್ಲ ಅಲ್ಲಿ ಎಲ್ಲಾ ಬಟನ್ಸ್ ಇವೆ ಆಪರೇಟ್ ಮಾಡೋದಿಕ್ಕೆ ಅಲರ್ಟ್ ಮಾಡೋದಿಕ್ಕೆ ಅವ್ರಿಗೆ ಪ್ರಾಕ್ಟೀಸ್ ಏನೆಲ್ಲ ಬರ್ತಿ ಹಿಂಗ್ ಕೂಡ ಒಂದು ಬಟನ್ ತರಗಡೆನೆ ಇದೆ ಒತ್ತಿದ ಅಲರ್ಟ್ ಆಗ್ಬಿಡುತ್ತೆ ಹೊರಗಡೆ ಅವ್ನ ಒತ್ತಿ ರುಡಿನೇ ಇಲ್ಲದ ಒತ್ತಿ ಏನಾದ್ರು ಬ್ಲಾಸ್ಟ್ ಆಗುತ್ತಿರೋ ಅನ್ನೋ ಒಂದು ಮೈಂಡ್ ಸೆಟ್ ಇದ್ರೆ ಅವೇನು ಬರ್ತಾನೆ ಕಾರ್ಪೆಂಟ್ರಿ ಕೆಲ್ಸಕ್ಕೆ ಕಾರ್ಪೆಂಟರ್ ಎಲ್ಲಿರ್ತಿದ್ರು ಎಲ್ಲಿದ್ರು ರೂಪಾಯಿ ಈ ಕಾರ್ಪೆಂಟ್ರಿ ಕೆಲಸ ಮಾಡೋರಿಗೆ ರಿಪೇರಿ ಮಾಡೋರಿಗೆ ನೀವು ಬ್ಯಾಂಕ್ ಸಮಾಜಸ್ ಗಳ ರಾತ್ರಿ ಮಕ್ಕಳು ಬಿಟ್ರೆ ನೀವು ಮನೇಲಿ ಮಲಗದ ನಾವು ಬ್ಯಾಂಕಿಂಗ್ ಸ್ವಚ್ಛ ಪೂರ್ತಿ ಸ್ಟಡಿ ಮಾಡಿ ಫಾರ್ಮೆಟ್ ರೆಡಿ ಮಾಡ್ತಾನೆ ಇಂಥ ಪ್ರಾಬ್ಲಮ್ಸ್ ಗಳು ಆಗಿದ್ದಾವೆ ಟೇಬಲ್ ಮಾಡಕ್ ಬಂದವನಿಗೆ ಕುರ್ಚಿ ಮಾಡಕ್ ಬಂದವನಿಗೆ ಸಿ ಸಿ ಟಿವಿ ರೆಡಿ ಮಾಡಕ್ ಬಂದವನಿಗೆ ಎಲ್ಲಿ ಮಕ್ಕಳ ಜಾಗ ಇಲ್ಲ ಇಲ್ಲೇ ಮಕ್ಕಳು ಬಿಡಪ್ಪ ಬ್ಯಾಂಕ್ ಒಳಗಡೆ ಎಷ್ಟು ಹೇಳಿ ನಾವು ಸೇಫ್ಟಿ ಮೆಷರ್ಸ್ ಗಳನ್ನ ಗಂಡ್ರಿ ಎಲ್ಲ ಆಗ್ತಾ ಈಗ ಅರ್ಥ ಆಗ್ತಾ ಇದೆ ನಿಮ್ಗೆ ಎಲ್ಲರಿಗೂ ಮತ್ತೆ ಯಾರು ನಾನು ಜವಾಬ್ದಾರಿ ಮಾಡ್ಲಪ್ಪ ಅಕ್ಯೂಸ್ ಜೊತೆಗೆ ಮತ್ತೆ ನಾವು ಆಕ್ಷನ್ ತಗೋಬೇಕು ಪೊಲೀಸ್ ಇಲಾಖೆ ಉದಾಹರಣೆ ಕೊಡ್ತಾ ಇದ್ದೀನಿ ಎರಡು ಉದಾಹರಣೆಗಳು ಆಗಿರೋ ಘಟನೆಗಳನ್ನೇ ನಿಮ್ಗೆ ನೈಜ ಘಟನೆಗಳನ್ನೇ ನಿಮ್ಮ ಮುಂದೆ ಇವತ್ತು ನಾನು ತರ್ತಾ ಇರೋದು ಆರ್ ಬಿ ಭದ್ರತಾ ನಿಯಮಗಳು ಪಾಲಿಸಲೇಬೇಕು ಸೊ ನೈನ್ ಸಿ ಸಿ ನೈಟ್ ವಿಷನ್ ಸಿ ಸಿ ಟಿವಿ ಎಷ್ಟು ಜನ ನೈಟ್ ವಿಷನ್ ಸಿ ಸಿ ಟಿವಿ ಗಳನ್ನ ಇಲ್ಲಿ ಇವತ್ತು ಡಿಸ್ಟ್ರಿಕ್ಟ್ ಕೋಆಪರೇಟಿವ್ ಬ್ಯಾಂಕ್ಸ್ ಗಳನ್ನು ಕರೆದಿದ್ದೀನಿ ಇವತ್ತು ಬರೀ ನ್ಯಾಷನಲೈಸ್ ಬ್ಯಾಂಕ್ಸ್ ಅಷ್ಟೇ ಅಲ್ಲ ಪಬ್ಲಿಕ್ ಏನು ನಮ್ಮ ಎನ್ ಬಿ ಎಫ್ ಸಿಸ್ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಅದಾಗಿರ್ಬೋದು ಡಿಸ್ಟ್ರಿಕ್ಟ್ ಕೋಆಪರೇಟಿವ್ ಆಲ್ ಕೈಂಡ್ಸ್ ಆಫ್ ಬ್ಯಾಂಕಿಂಗ್ ಪರ್ಸನ್ಸ್ ಆಫ್ ಬ್ಯಾಂಕ್ ಟುಡೇ ಇವತ್ತು ಹೌದಾ ಯಾಕಂತಂದ್ರೆ ಇದು ಪದೇ ಪದೇ ಆಯ್ತು ಅಂತಂತಂದ್ರೆ ಅದು ನಿಮ್ಮ ನೇ ಈಗ ಯಾಕಂದ್ರೆ ಇನ್ನಿಷ್ಟೆಲ್ಲ ಸೇಫ್ಟಿ ಮೇಜರ್ಸ್ ತಗೊಂಡ್ರು ಕೂಡ ಆಯ್ತು ಅಂತಂದ್ರೆ ಕೇಳಿ ಅದು ನನ್ ಜವಾಬ್ದಾರಿ ಆಗುತ್ತೆ ನಾವು ಪೊಲೀಸ್ನವ್ರು ಬಂದು ಅವಾಗ ನಮ್ ಕೆಲ್ಸ ಏನ್ಬೇಕು ಮಾಡ್ತೀವಿ ಬಿಡುದಿಲ್ಲ ಎಸ್ ಬಿ ಐನು ಮಾಡಿ ತೋರ್ತೀವಿ ಈ ಮನಗುಳಿನೂ ಆಗಿದೆ ಪತ್ತೆ ಆಗಿದೆ ಇದು ಎಸ್ ಬಿ ಐನು ಮಾಡ್ತೀವಿ ಬಟ್ ನೀವು ಮಾಡೋ ತಪ್ಪುಗಳಿಗೆ ನೀವು ಮಾಡೋ ತಪ್ಪು ಅಂತಂದ್ರೆ ಇದ್ದಾರ ಪ್ರಿಸ್ಕ್ರೈಬ್ಡ್ ಏನು ಸೇಫ್ಟಿ ಗೈಡೆನ್ಸ್ ಈ ಸೇಫ್ಟಿ ಗೈಡ್ಲೈನ್ಸ್ ನೀವು ಫಾಲೋ ಮಾಡಿನೂ ಆದ್ರೆ ಎಸ್ ವಿ ಆರ್ ದೇರ್ ಬಟ್ ಮಾಡೋ ಕೆಲಸಗಳನ್ನ ನಾವು ಮಾಡದೇನೆ ನಮ್ಮ ನೆಗ್ಲಿಜೆನ್ಸ್ ಅಂದ್ರೆ ಈ ಅವಕಾಶಗಳನ್ನ ಕೊಟ್ಟಾಗ ಆಗೋ ಘಟನೆಗಳಿಗೆ ನೀವು ಕೂಡ ಅಷ್ಟೇ ಜವಾಬ್ದಾರರಾಗ್ತೀರಿ ಏನು ನಿಮ್ಮ ಅಲಾರಾಮಿಂಗ್ ಸಿಸ್ಟಮ್ಸ್ ಗಳನ್ನ ಅದಕ್ಕೆ ಸಿಕ್ಸ್ ಮಂತ್ಸ್ ಒಂದು ರಿಹರ್ಸಲ್ ಮಾಡಿ ನೀವೇ ಮಾಡಬಹುದು ಬ್ಯಾಂಕ್ ಮ್ಯಾನೇಜರ್ ನೇತೃತ್ವ ತಗೊಂಡ್ರು ಆಯ್ತಪ್ಪ ಈಗ ಸಾಯಂಕಾಲ ಐದು ಗಂಟೆ ಆಯ್ತು ಹೇಗೆ ಬೆಳಿಗ್ಗೆ ಹತ್ತು ಗಂಟೆ ಆಯ್ತು ಹೇಗೆ ಮಧ್ಯಾಹ್ನ ಊಟ ಟೈಮ್ ಅಲ್ಲಿ ಆಯ್ತು ಹೇಗೆ ಯುವರ್ ಪೀಪಲ್ ಶುಡ್ ಬಿ ಟ್ರೈನ್ ಯೂಸ್ ಯುವರ್ ಸೇಫ್ಟಿ ಇಕ್ವಿಪ್ಮೆಂಟ್ಸ್ ನಿಮ್ಮ ಬ್ಯಾಂಕ್ ಅಲ್ಲಿ ಇರುವಂತಹ ಸೇಫ್ಟಿ ಇಕ್ವಿಪ್ಮೆಂಟ್ಸ್ ಎಲ್ಲ ಬಳಸ್ಕೊಳ್ಳೋದಕ್ಕೆ ಟ್ರೈನ್ ಆಗಬೇಕು ಸಿಕ್ಸ್ ಮಂತ್ಸ್ ಒಂದ್ಸಾರಿ ನೀವು ರಿಹರ್ಸಲ್ ಮಾಡಿದ್ರೆ ಮೆಂಟಲಿ ಟ್ರೈಂಡ್ ಅಂತ ಸಂದರ್ಭಗಳಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಯಾರ ಬರ್ತೀವಿ ಅಂತ ಗೊತ್ತಾಗುತ್ತೆ ಮತ್ತೆ ಅದೆಲ್ಲ ಕಾಲಲ್ಲಿ ಇರುತ್ತೆ ಕೈಯಲ್ಲಿ ಇರುತ್ತೆ ಟೈವರ್ ಒಳಗಡೆ ಇರುತ್ತೆ ಅವನು ಎಲ್ಲೋ ಒಬ್ಬನಲ್ಲಿ ಲಾಕರ್ ರೂಮ್ ಹತ್ರ ಹೋಗಿರ್ತಾನೆ ನಿಮ್ಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿರುತ್ತೆ ಯಾರು ಗೊತ್ತಿರುತ್ತೆ ಗೊತ್ತೂ ಆಗಲ್ಲ ಸೊ ಇದನ್ನ ಟ್ರೈನಿಂಗ್ ಮಾತ್ರ ಸಾಧ್ಯ ನಾವು ರೆಡಿ ಆರ್ ಯು ರೆಡಿ ಎಂದು ನಿಂಬರಿಗೆಯವರ ಕಡಕ್ ಪ್ರಶ್ನೆ ಬ್ಯಾಂಕಿಂಗ್ ಸೆಕ್ಟರ್ಗೆ ನಿಮಗೆ ನಂಬಿಕೆನೇ ಏನು ನಂಬಿಕೆನೆ ಬಂಡವಾಳ ಭದ್ರತೆ ಅದರ ಏನು ಕೀಲಿ ಕೈ ನಿಮಗೆ ನಂಬಿಕೆನೇ ಬಂಡವಾಳ ಭದ್ರತೆನೆ ಅದರ ಕೀಲಿ ಕೈ ನಾವು ಕೂಡ ಬ್ರೆಡ್ ಅಂಡ್ ಬಟರ್ ಪೊಲೀಸ್ ಇಲಾಖೆಯದು ನಾವು ಕ್ರೈಮ್ ಪ್ರಿವೆನ್ಷನ್ ಅಂಡ್ ಕ್ರೈಮ್ ಡಿಟೆಕ್ಷನ್ ಏನು ನಮ್ಮದು

ఈ కార్యక్రమీరా డిటేల్డ్ గైడ్లైన్స్ ఐ హిజువల్ ప్రిపేర్డ్ నోట్స్ తరనే ని దయవిట్టు